ದಿವಸ ನೀನು ಪುಂಗಿಯನ್ನೋದಿ ಹುತ್ತದೊಳಗಿದ್ದ ಹಾವುಗಳನ್ನೆಲ್ಲ ಕರೆದು ಮೈಮೇಲೆ ಹಾಕಿಕೊಳ್ಳುತ್ತಿದೆಯಲ್ಲ, ಘೋರವಾದಂತಹ ಹುಲಿ ಸಿಂಹಗಳನ್ನ ಹಿಡಿದು ಅವುಗಳ ಜೊತೆಯಲ್ಲಿ ಆಟವಾಡುತ್ತಿದೆಯಲ್ಲ, ಮರೆತು ಹೋದೆಯಾ? ಅದನ್ನು ಮತ್ತೊಮ್ಮೆ ಹಾಡೋಣವೇ?
ಅಣ್ಣಯ್ಯ, ಚಿಕ್ಕವರಿದ್ದಾಗ ಗೋವುಗಳನ್ನು ಮೇಯಿಸಲು ಬಂದು ಎಲ್ಲಾ ನಾಗರಗಳನ್ನ ಕರೆದು ಆಡುತ್ತಿದ್ದ ಆಟಪಾಠವನ್ನು ಇನ್ನೊಮ್ಮೆ ಹಾಡೋಣವೇ?
ಆಡಬೇಕು, ಆಡಬೇಕು, ಮತ್ತೊಮ್ಮೆ ಆಡ್ಲೇಬೇಕು. ಕರಿನಾಗ ಬಾರೋ ಬಿಳಿನಾಗ, ಕರಿನಾಗ ಬಾರೋ ಬಿಳಿನಾಗ, ಎಲ್ಲಿದ್ದರು ಬೇಗ ಬನ್ನಿರೋ, ನಮ್ಮ ಮುಂದೆ ಬಂದು ನಿಲ್ಲಿರೋ. ಕೊರಳೊಳಗೆ ನೀವು ಸೇರಿ ಎಡೆ ಎತ್ತಿ ನಲಿದಾಗ ನಮಗಾಗ ಆನಂದವು, ನಮಗಾಗ ಆನಂದವು.
ಎಬ್ಬರಗ ಎಬ್ಬರಗ ಬಾರೋ ಮದಗಜಗ, ಕಡುವ್ಯಾಘ್ರ ಬಾರೋ ಮೃಗರಾಜ, ಎಲ್ಲಿದ್ದರೂ ಬೇಗ ಬನ್ನಿರೋ, ನಮ್ಮ ಮುಂದೆ ಬಂದು ನಿಲ್ಲಿರೋ.
ಆ ಹೌದೌದು
ಏರಿ ನಿಮ್ಮ ಕಾಡ ತಿರುಗಿ ನೋಡಬೇಕು ಎಲ್ಲ ಬರ ನಮಗಾಗ ಆನಂದವೋ.
ತಮ್ಮ
ಅಣ್ಣ,
ಬಾ. ಅಲ್ಲಿ ಅಲ್ಲಿ ನಿನ್ನ ಹುಲಿ ಅಲ್ಲಿ.
ಅಣ್ಣಯ್ಯ, ಕಾಡೆಲ್ಲ ತಿರುಗುತ್ತ ಕಾಡಕ್ಕಿ ನೋಡುತ್ತ ಆಡೋಣ ಉಯ್ಯಾಲೆಯ, ಜಾಂಬವನ ಜೊತೆಯಲ್ಲಿ ಉಯ್ಯಾಲೆಯ.
ನಾವಿದ್ದ
ಆಹಾ ಆಹಾ.
ಹೌದು.
ಕಾಡೆಲ್ಲ ತಿರುಗುತ್ತ ಕಾಡಕ್ಕಿ ನೋಡುತ್ತ ಆಡೋಣ ಉಯ್ಯಾಲೆಯ, ಜಾಂಬವನ ಜೊತೆಯಲ್ಲಿ ಉಯ್ಯಾಲೆಯ.
ಮಂಗ ನೋಡು ಮರದಿ ಜಿಗಿದು, ನಮ್ಮ ನೋಡಿ ಕುಣಿದು ನಲಿದು ಬರುತ್ತೈತೆ ಜೊತೆ ಸೇರಲು, ಬರುತ್ತೈತೆ ಜೊತೆ ಸೇರಲು.
ತಾವೇ ಜೊತೆ ಸೇರಲು. ಆಹಾ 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 ಆಹಾ.
ಕರಿನಾಗ ಬಾರೋ ಬಿಳಿನಾಗ, ಕರಿನಾಗ ಬಾರೋ ಬಿಳಿನಾಗ, ಎಲ್ಲಿದ್ದರು ಬೇಗ ಬನ್ನಿರೋ, ನಮ್ಮ ಮುಂದೆ ಬಂದು ನಿಲ್ಲಿರೋ. ಕೊರಳೊಳಗೆ ನೀವು ಸೇರಿ ಎಡೆ ಎತ್ತಿ ನಲಿದಾಗ ನಮಗಾಗ ಆನಂದವು. ತಮ್ಮ
ಕಾಡ ಕಾಡತ್ತ ತಿರುಗುತ್ತ ಆಡೋಣ ಉಯ್ಯಾಲೆಯ, ಜಾಂಬವನ ಜೊತೆಯಲ್ಲಿ ಉಯ್ಯಾಲೆಯ. ಆಹಾ ಕಾರ್ಮೋಡ ಕರಗಿ ಮಳೆಯಾಗಿ ಸುರಿದು ಪನ್ನೀರ ಚೆಲ್ಲುತ್ತೈತೆ, ನಮಗಲ್ಲಿ ಪನ್ನೀರ ಚೆಲ್ಲುತ್ತೈತೆ.
ಓಹೋ, ಬೆಟ್ಟದ ಬೆಳಕು ಚೆಲ್ಲಿದೆ ಹೊಳಪು, ಬೆಟ್ಟದ ಬೆಳಕು ಚೆಲ್ಲಿದೆ ಹೊಳಪು, ಸಂತೋಷದಿ ಹಾಡುವ ಉಲ್ಲಾಸವ ಮಾಡುವ. ಓಹೋ ಓಹೋ, ಕರಿನಾಗ ಬಾರೋ ಬಿಳಿನಾಗ, ಕರಿನಾಗ ಬಾರೋ ಬಿಳಿನಾಗ, ಎಲ್ಲಿದ್ದರು ಬೇಗ ಬನ್ನಿರೋ, ನಮ್ಮ ಮುಂದೆ ಬಂದು ನಿಲ್ಲಿರೋ.
ಅಣ್ಣ
ಕೊರಳೊಳಗೆ ನೀವು ಸೇರಿ ಎಡೆ ಎತ್ತಿ ನಲಿದ ನಮಗಾಗ ಆನಂದವು, ನಮಗಾಗ ಆನಂದವು, ನಮಗಾಗ ಆನಂದವು.
ಹೊರಗ ಬಾರೋ.
ಅಮ್ಮ, ಇಷ್ಟು ವರ್ಷಕ್ಕೆ ಈ ದಿವಸ ಈ ಕಾಡನವನ್ನೆಲ್ಲವನ್ನು ಕಂಡು ಬಹಳ ಸಂತೋಷವಾಯಿತು. ಇನ್ನು ಮಾತಾಪಿತೃಗಳ ಪೂಜೆಗೆ ತಡವಾಗುವುದು, ಈಗಲೇ ಹೋಗೋಣ ಬಾ.
ಆಯ್ತಣ್ಣ.
ಅಪ್ಪಯ್ಯ, ಅಮ್ಮಾಜಿ, ನಿಮಗೆ ನಮಸ್ಕರಿಸುವುದು.
ಮಕ್ಕಳೇ, ನಿಮಗೆ ಮಂಗಳವಾಗಲಿ.
ತಮ್ಮ.
ಮಕ್ಕಳೇ, ನಿತ್ಯವೂ ನಮಗೆ ಪೂಜೆಯನ್ನು ಮಾಡಿ ಅತ್ಯಂತ ಸಂತೋಷದಿಂದ ನೋಡಿಕೊಳ್ಳುತ್ತಿರುವ ನಿಮ್ಮಂತ ಮಕ್ಕಳನ್ನು ಪಡೆದ ನಾವೇ ಭಾಗ್ಯವಂತರು.
ಮಾತಾಪಿತರು. ಮಾತಾಪಿತರುಗಳೇ ಸತ್ಯದೇವರು, ಜಗದೀ ಸತ್ಯದೇವರು, ಮುಕ್ಕೋಟಿ ದೇವರುಗಳು ಒಪ್ಪಿಕೊಂಡರು, ಇದನ್ನು ಒಪ್ಪಿಕೊಂಡರು. ಸತ್ಯಾರಿತವ ಇದನ್ನು ನಂಬುವ, ಅರಿಯದಾದವ ಗುಡಿಗಳ ತಿರುಗುವ, ಮತ್ತೇನು ಹೇಳಲಾರೆವು. ಅಪ್ಪ, ಅಮ್ಮ. ಮಾತಾ ಪಿತರುಗಳೇ ಸತ್ಯದೇವರು, ಜಗದಿ ಸತ್ಯದೇವರು. ಮಾತಾ ಪಿತರುಗಳೇ ಸತ್ಯದೇವರು, ಜಗದಿ ಸತ್ಯದೇವರು. ಮುಕ್ಕೋಟಿ ದೇವರುಗಳು ಒಪ್ಪಿಕೊಂಡರು, ಇದನ್ನು ಒಪ್ಪಿಕೊಂಡರು. ಸತ್ಯಾರಿತವ ಇದನ್ನು ನಂಬುವ, ಅರಿಯದಾದವ ಗುಡಿಗಳ ತಿರುಗುವ, ಮತ್ತೇನು ಹೇಳಲಾರೆವು. ಮಾತಾ ಪಿತರುಗಳೇ ಸತ್ಯದೇವರು, ಜಗದಿ ಸತ್ಯದೇವರು. ಅಮ್ಮ.
ಬ್ರಹ್ಮ ವಿಷ್ಣು ಶಂಕರರು ಮಡಿಲಾಗಿ ಮಗುವಾಗಿ, ಬ್ರಹ್ಮ ವಿಷ್ಣು ಶಂಕರರೇ ಮಡಿಲಲ್ಲಿ ಮಗುವಾಗಿ, ಅಮೃತವ ಕುಡಿದರು ಸ್ವರ್ಗವನ್ನು ಕಂಡರು. ಬ್ರಹ್ಮ ವಿಷ್ಣು ಶಂಕರರೇ ಮಡಿಲಲ್ಲಿ ಮಗುವಾಗಿ, ಅಮೃತವ ಕುಡಿದರು ಸ್ವರ್ಗ ಸುಖ ಕಂಡರು. ಶಿವನನು ಗೆದರಿಸಿದ ವೀರ ರಾವಣನು, ಅಮ್ಮ ಶಿವನನೆ ಗೆದರಿಸಿದ ವೀರ ರಾವಣನು, ಮಾತೃ ಸೇವೆಗಾಗಿ ಧರೆಗೆ ಆತ್ಮಲಿಂಗ ತಂದನು, ಮಾತೃ ಸೇವೆಗಾಗಿ ಧರೆಗೆ ಆತ್ಮಲಿಂಗ ತಂದನು. ಮಾತಾ ಪಿತರುಗಳೇ ಸತ್ಯದೇವರು, ಜಗದಿ ಸತ್ಯದೇವರು. ಮಾತೃದೇವೋ ಭವ, ಪಿತೃದೇವೋ ಭವ. ಅಮ್ಮನ ಪ್ರೀತಿಯು ಜಗದಲ್ಲಿ ಸಿಗುವುದೇ, ತಂದೆಯ ಬಲವು ಮತ್ತೆಲ್ಲಿ ಕಾಣುವುದೇ? ಅಪ್ಪಾಜಿ, ಅಮ್ಮ, ಅಮ್ಮನ ಪ್ರೀತಿಯು ಜಗದಲ್ಲಿ ಸಿಗುವುದೇ, ತಂದೆಯ ಬಲವು ಮತ್ತೆಲ್ಲಿ ದೊರೆವುದು? ನಮ್ಮ ಗೊತ್ತು ತಿರುಗಿದ ಮುತ್ತಿನ ದೇವರು ಮತ್ತೆಲ್ಲಿ ಸಿಗುವರು, ಮತ್ತೆಲ್ಲಿ ಸಿಗುವರು? ಮಾತಾ ಪಿತರುಗಳೇ ಸತ್ಯ ದೇವರು, ಜಗದಿ ಸತ್ಯ ದೇವರು, ಜಗದಿ ಸತ್ಯ ದೇವರು, ಸತ್ಯದೇವರು. ಅಮ್ಮ, ಈ ಜಗತ್ತಿನಲ್ಲಿ ಮನುಷ್ಯರಿಗಾಗಲಿ ಮಿಕ್ಕ ಯಾವುದೇ ಜೀವರಾಶಿಗಳಿಗಾದರೂ ಜನ್ಮವನ್ನು ನೀಡುವ ತಾಯಿ ತಂದೆಗಳೇ ನಿಜವಾದ ದೇವರು. ನವಮಾಸಗಳ ಕಾಲ ಗರ್ಭದಲ್ಲಿ ಹೊತ್ತು, ಕಡೆಗೆ ನೋವುಗಳನ್ನು ಸಹಿಸಿಕೊಂಡು ಹೊತ್ತು, ಹುಟ್ಟಿದ ಮಗುವಿಗೆ ಮಡಿಲೆಂಬ ಸ್ವರ್ಗದಲ್ಲಿ ಕೂರಿಸಿ, ಅಮೃತವೆಂಬ ಹಾಲಿನಿಂದ ಅಭಿಷೇಕ ಮಾಡಿ, ಲಾಲಿಸಿ ಪೋಷಿಸಿ, ಮೃದು ನುಡಿಗಳನ್ನು ಕಲಿಸಿ, ರಕ್ಷಾ ಕವಚವೆಂಬ ಬೇಲಿಯನ್ನು ಮಕ್ಕಳಿಗಿಟ್ಟು, ಮಕ್ಕಳ ತೊದಲು ನುಡಿಗಳನ್ನು ಕೇಳಿ ಅವರನ್ನ ಮುಂದೆ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡುವ ತಾಯಿ ತಂದೆ ಪೂಜೆಗಿಂತಲೂ ಇನ್ಯಾವ ಪೂಜೆ ಶ್ರೇಷ್ಠವಾಗಿರುವುದಪ್ಪ?
ನೋಡಿ ಸ್ವಾಮಿ,
ಮುಕ್ಕೋಟಿ ದೇವರುಗಳು ಜಗತ್ತಿನಲ್ಲಿ ಅವತರಿಸಿರಬಹುದು. ಅದಾವು ನಮ್ಮ ಜನ್ಮಕ್ಕೆ ಕಾರಣಕರ್ತರಲ್ಲ. ಆದರೆ ನಮ್ಮ ಸೃಷ್ಟಿಗೆ ತಂದೆ ತಾಯಿಗಳೇ ಕಾರಣಕರ್ತರು. ಮಾತನಾಡುವ ಶಕ್ತಿಯನ್ನು, ನಡೆದಾಡುವ ಶಕ್ತಿಯನ್ನು ತೋರಿಸಿಕೊಟ್ಟ ದೈವವೇ ತಂದೆ ತಾಯಿಗಳು. ಭಗವಂತನ ಸ್ವರೂಪವನ್ನು ತಿಳಿಸಿದವರು, ಬದುಕಿನ ಕಲೆಯನ್ನು ತಿಳಿಸಿದವರು, ಜಗತ್ತನ್ನು ತೋರಿಸಿದವರು ತಂದೆ ತಾಯಿಗಳು. ಆದುದರಿಂದ ಅವರ ಪೂಜೆ, ಅವರ ಯೋಗಕ್ಷೇಮ, ಅವರ ಜೊತೆ ಒಡನಾಟ ಶ್ರೇಷ್ಠವಾಗಿದ್ದರೆ ಈ ಜಗತ್ತನ್ನೇ ಗೆಲ್ಲಬಹುದೆಂದು ನಮ್ಮ ಭಾವನೆ.
ಮಕ್ಕಳೇ, ನಿಮ್ಮನ್ನು ನೋಡಿ ನಿಮ್ಮ ಮಾತನ್ನು ಕೇಳಿ ನಾವಿನ್ನೂ ಧನ್ಯರಾದೆವು. ಆದರೆ ನಿಮ್ಮಂತ ಮಗುವನ್ನು ಪಡೆದ ನಾವೇ ಭಾಗ್ಯಶಾಲಿ. ಹೀಗಿರಬೇಕಾದ್ರೆ ನನ್ನ ಕುಮಾರ ಮಗುವೇನಿದ್ದರೆ ಎಷ್ಟು ಚೆನ್ನಾಗಿತ್ತು. ಆತನು ಎಷ್ಟು ಚೆನ್ನಾಗಿ ಹಾಡುತ್ತಿದ್ದ, ಬೆಳೆಯುತ್ತಿದ್ದ. ಅದನ್ನೆನ್ನಿಸಿಕೊಂಡರೆ ಬೇಸರವಾಗುವುದು.
ಏನಮ್ಮ, ಪ್ರತಿಯೊಬ್ಬ ತಂದೆ ತಾಯಿಗೂ ಅವರ ಕಣ್ಣೆದುರಿಗೆ ಅವರ ಮಕ್ಕಳು ಪ್ರಾಣ ಬಿಟ್ಟಾಗ ಅದು ಅವರನ್ನು ಜೀವಿತವಾದ ಕಾಡುತ್ತದೆ. ಇದನ್ನೇ ಪುತ್ರ ಶೋಕ ನಿರಂತರ ಎನ್ನುವುದು. ನಿನ್ನಂತೆ ಮಗುವೇನು ಆತ್ಮರೂಪದಲ್ಲಿ ಬಂದು ನನ್ನನ್ನು ಕಾಡುತ್ತಾನೆ. ಆದರೆ ಏನು ಮಾಡಲಾಗುವುದಿಲ್ಲ, ಸಂತೋಷವನ್ನು ತಂದುಕೊಳ್ಳಬೇಕು ಅಷ್ಟೇ.
ಅಮ್ಮ, ನಮ್ಮನ್ನೆಲ್ಲ ಅಗಲಿರುವ ಮಗುವಯ್ಯನ ದೇಹ ಈಗಾಗಲೇ ಮಣ್ಣಲ್ಲಿ ಐಕ್ಯವಾಗಿದ್ದರು ಅವನ ಆತ್ಮ ಸದಾ ನಮ್ಮೊಡನೆ ಓಡಾಡುತ್ತಿದೆಯಮ್ಮ. ಮಗುವಯ್ಯನಿಲ್ಲ ಎಂಬ ಚಿಂತೆಯನ್ನು ಮಾಡಿ ದುಃಖಿಸುವುದಕ್ಕೆ ಬದಲಾಗಿ ಶರಣರ ಸೇವೆಯನ್ನ, ಶಿವನಾಮ ಸ್ಮರಣೆಯನ್ನ ಮಾಡುತ್ತಾ ಕಾಲ ಕಳೆಯಬೇಕಮ್ಮ.
ಅಮ್ಮ, ಅಪ್ಪಯ್ಯ, ಈ ಜಗತ್ತಿನಲ್ಲಿ ಯಾರೂ ಶಾಶ್ವತರಲ್ಲ. ಮುಕ್ಕೋಟಿ ರಾಡಿದ ನಾಡಿದ ಜಲವ ತನ್ನದೆಂದಿರುತ್ತ ಶಾಸನವ ಬರಸಿ ಭಿನ್ನಣದ ಮನೆ ಕಟ್ಟಿ ಕೋಟೆ ಕೊತ್ತಲವ ಬಿಟ್ಟು ಚೆನ್ನಗನ ಅಸುಳಿಯೇ ನಿನ್ನ ಒಂದಲ್ಲ ಒಂದು ದಿನ ಈ ಭೂಮಿಯಲ್ಲಿ ಹೊಳುವ. ಹುಟ್ಟಿದ ಮನುಷ್ಯ ಕ್ಷಣದಲ್ಲೇ ಮರಣಕ್ಕೆ ಶರಣಾಗುವ. ಕೆಲವರು ಬಾಲ್ಯದಲ್ಲಿ ಶರಣಾಗುವ, ಮತ್ತೆ ಕೆಲವರು ಯೌವನದಲ್ಲಿ ಶರಣಾಗುವರು, ಮತ್ತೆ ಕೆಲವರು ಮುಪ್ಪಿನಲ್ಲಿ ಶರಣಾಗುವರು. ಈ ಜಗತ್ತಿನ ನಾಟಕದಲ್ಲಿ ನಮ್ಮ ಪಾತ್ರ ಎಷ್ಟು ಸಮಯವಿರುವುದು ಅಷ್ಟೇ ಮಾತ್ರ. ಅಮ್ಮ, ಅಪ್ಪಯ್ಯ, ಹೀಗೆ ವೇಳೆ ಆಯಿತು. ಎಲ್ಲರೂ ಮಲಗಿ ನಾಳೆಯ ದಿನವನ್ನು ಎದುರು ನೋಡೋಣ.
ಹಾಗೆ ಆಗಲಿ ಮಕ್ಕಳೇ, ಬನ್ನಿ ನಿದ್ರಿಸೋಣ.
ಅಮ್ಮ, ಅಮ್ಮ.
ಅಲ್ಲೇ.